ಈಗ ಅವರು ನಮ್ಮ ಟೈಲ್ನ ಬಗ್ಗೆ ಮತ್ತೆ ಯಾವ ರೀತಿ ನಾವು ರೆಸ್ಪಾನ್ಸ್ ಮಾಡಿದ್ವಿ ಅದ್ರ ಬಗ್ಗೆ ತಿಳಿಸಿಕೊಡ್ತಾರೆ. ಮಹೇಶ್ ಅವ್ರು ತಿಳಿಸ್ಬೋದಲ್ಲ?
ಹಾಂ ಸರ್, ನಮಸ್ಕಾರ ಸರ್. ನಾನು ಆನವಟ್ಟಿ, ನನ್ನ ಸ್ವಂತ ಊರು ಹಸ್ವಿ ಗ್ರಾಮದಲ್ಲಿ ನಾನೊಂದು ಮನೆ ಕಟ್ಟಬೇಕು ಅಂತೇಳಿ ನಾನು ಭಾಳ ಇಷ್ಟ ಇತ್ತು. ಒಂದು ಫಾರ್ಮ್ ಹೌಸ್ ಕಟ್ಟಬೇಕು, ಇದೇ ಥರನೇ ಇರಬೇಕು ಅನ್ನೋದಿತ್ತು. ಇದಕ್ಕಾಗಿ ನಾನು ಭಾಳ ಸರಿ ಎಲ್ಲ ಕಡೆಗೆ ನೋಡಿದೆ, ಯೂಟ್ಯೂಬ್ನಾಗ ಸರ್ಚ್ ಮಾಡಿಬಿಟ್ಟು ಆಮೇಲೆ ನ್ಯಾನೋ ಸೆರಾಮಿಕ್ ಅಡ್ರೆಸ್ ಸಿಕ್ಕ ಮೇಲೆ ನಾನು ಕಾಂಟ್ಯಾಕ್ಟ್ ಮಾಡಿದೆ ಅವ್ರ ಕಡೆಯಿಂದ. ಮತ್ತು ಇದು ನಮ್ಮ ಕಡೆಯಿಂದ ಶ್ರೀಧರ್ ಸರ್ ಅವರು ನಮಗೆ ಮೀಟ್ ಮಾಡಿಕೊಟ್ರು. ಅವ್ರು ಬಂದಾದಮೇಲೆ ನಮಗೆಲ್ಲ ಎಸ್ಟಿಮೇಷನ್ ಕೊಟ್ಬಿಟ್ಟು ಈ ಸೀರೀಸು, ಈ ಟೈಲ್ಸು, ಜೆ ಸೀರೀಸ್ ಟೈಲ್ಸು ತಗೊಳ್ಳ ಸರ್, ಜೆ ಸೀರೀಸ್ ಮೂರ್ನಾಲ್ಕು ಟೈಲ್ಸನ್ನು ಮಾಡಿದಾಗ ಇದನ್ನು ರೆಫರ್ ಮಾಡಿದರು, ಜೆ ಸೀರೀಸನ್ನು ನಿಮಗೆ ಸೂಟಬಲ್ ಆಗುತ್ತೆ ನೋಡ್ರಿ ಇದೊಂದು ಅಂತ.
ಈ ಆ, ತಗೊಳ್ಳಿ ಸರ್.
ಫಸ್ಟಿಗೆ ಸಣ್ಣದಿದ್ದರಿಂದ ಒಲ್ಲೆ, ಇಷ್ಟು ದೂರಕ್ಕೆ ಬರಕ್ಕೆ ಒಲ್ಲೆ ಅಂತ ಅವ್ರು ಹೇಳಿದರು. ನಾನು ಒಂದನ್ನು ಮಾಡಿ ಸರ್, ನಮ್ಮಿಂದ ನಿಮ್ಗೆ ಯಾರಾದರೂ ನಾಲ್ಕು ಜನ ಸಿಕ್ಕೇ ಸಿಗ್ತಾರೆ ಅಂದಮೇಲೆ ಅವ್ರು ಭಾಳ ಚೆನ್ನಾಗಿ ನನಗೆ ವರ್ಕ್ ಮಾಡಿಕೊಟ್ರು.
ಇಲ್ಲ ಸರ್, ನಿಮ್ದೊಂದು ಪ್ರಾಜೆಕ್ಟ್ ಆದಾಗಿಂದ ನಾವು ಏರಿಯಾದಲ್ಲಿ ತುಂಬ ಸೇಲ್ ಆಗಿದೆ ಸರ್.
ಫ್ಯಾಬ್ರಿಕ್ ಫ್ಯಾಬ್ರಿಕೇಷನ್ನವರು ಸಹ ಒಳ್ಳೆ ಕೋಆಪ್ರೇಷನ್ ಮಾಡಿದರು, ಕಂಪ್ನಿಯವರು ಒಳ್ಳೆ ಹೆಲ್ಪ್ ಮಾಡಿದರು. ಯಾವುದೂ ಇಲ್ಲ, ನನ್ನ ಕನಸಿನ ಮನೆ ಹೆಂಗಿತ್ತು ಅದೇ ಥರನೇ ಆಗಿದೆ ಸರ್.